ರಾತ್ರೋರಾತ್ರಿ ಕದ್ದು ಮುಚ್ಚಿ ನಮ್ರತಾ ಹಾಗೂ ಕಾರ್ತಿಕ್ ಮದುವೆ ಆಗಿ ಹೋದ್ರ, ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ಸ್ಗಳು ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಈಗ ರಾತ್ರೋರಾತ್ರಿ ಕಾರ್ತಿಕ್ ಮತ್ತು ನಮ್ರತಾ ಅವರು ಅದ್ದೂರಿಯಾಗಿ ಮದುವೆ ಕೂಡ ಆಗಿದ್ದಾರೆ ಅಂತ ಹೇಳ್ಬೋದು. ಈ ಮದುವೆಯಲ್ಲಿ ವಿಶೇಷ ಏನಪ್ಪ ಅಂತಂದರೆ ನಟಿ ಪ್ರೇಮ ಅವರು ಕೂಡ ಇದ್ದಾರೆ. ಇನ್ನು ನಟಿ ಪ್ರೇಮ ಅವರು ಕೂಡ ಈ ಮದುವೆಗೆ ಆಶೀರ್ವಾದ ಮಾಡಲು ಬಂದಿದ್ದು ತುಂಬಾ ವಿಶೇಷವಾಗಿದೆ. ಹಾಗೆ ಇವರಿಬ್ಬರ ಜೋಡಿ ಕೂಡ ತುಂಬಾ ಅದ್ಭುತವಾಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಕೊನೆ ಕೊನೆ ಹಂತದಲ್ಲಂತೂ ನಮ್ರತಾಗೆ ಕಾರ್ತಿಕ್ ಲೈನ್ ಹೊಡೆಯಲು ಶುರು ಮಾಡಿದ್ದ. ಸ್ನೇಹಿತ ಜೊತೆ ಲೈನ್ ಹೊಡೆದು ಕೊನೆಗೆ ಸ್ನೇಹಿತ ಹೊರಗೆ ಹೋದ ನಂತರ ಅದೊಂದು ಗೇಮ್ ಅನ್ನೋದು ತೋರಿಸಿದ್ದು. ಮತ್ತು ಅಷ್ಟೇ ಅಲ್ಲ, ನಮ್ರತ ಸ್ನೇಹಿತ ಬಗ್ಗೆ ಎಲ್ಲೂ ಕೂಡ ಮಾತಾಡಲು ಕೂಡ ಇಷ್ಟಪಡ್ತಿರ್ಲಿಲ್ಲ. ಕೊನೆಗೆ ಈಗ ಕಾರ್ತಿಕ್ ಜೊತೆ ಈಗ ಮದುವೆ ಆಗಿರೋಂಥ ಒಂದು ವಿಶೇಷವಾದ ವಿಡಿಯೋ ಮತ್ತು ತಾಳಿ ಕಟ್ತಿರೋಂಥ ವಿಡಿಯೋನು ಕೂಡ ಇಲ್ಲಿ ತೋರಿಸಲಾಗಿದೆ. ಇದು ರಿಯಲ್ ಮದುವೆ ಅಲ್ಲ ಸ್ನೇಹಿತರೆ, ಇದೊಂದು ಜಾಹೀರಾತು ಶೂಟಿಂಗ್ ಅಂತ ಈಗ ಹೇಳಲಾಗ್ತಾ ಇದೆ. ಹೌದು, ಇದೊಂದು ಜಾಹೀರಾತು ಶೂಟಿಂಗ್ಗೆ ಹಾಗೆ ಒಂದು ಗೋಲ್ಡ್ ತೋರಿಸೋಂಥ ಶೂಟಿಂಗ್ಗೆ ಇದು ಮಾಡಿರೋದಂತೆ. ಒಂದು ಜ್ಯುವೆಲರಿ ಗೋಲ್ಡಿನ ಶೂಟಿಂಗ್ ಅಂದರೆ ಆ ಜಾಹೀರಾತಿನ ವಿಜೃಂಭಣೆಯಿಂದ ಕೂಡಿರಬೇಕು ಎಂಬ ಕಾರಣಕ್ಕೆ ಈ ಮದುವೆ ಸೀನನ್ನು ಮಾಡಲಾಗಿದೆಯಂತೆ. ಆದರೂ ಈ ಮದುವೆ ನೋಡಿದ್ರಲ್ಲ ಸಾಕಷ್ಟು ನೆಟ್ಟಿಗರು ನೀವು ರಿಯಲ್ ಆಗು ಜೋಡಿ ಆಗ್ಬಿಡಿ, ತುಂಬಾ ಚೆನ್ನಾಗಿದೆ ನಿಮ್ಮ ಜೋಡಿ ಅಂತಲೂ ಕೂಡ ಹೇಳ್ತಿದ್ದಾರಂತೆ.